Masterchef triple nine ಹೊಚ್ಚ ಹೊಸ ಸಂಚಿಕೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತು ನಾವು ಸ್ಪೆಷಲ್ ಆಗಿ ಮಾಡ್ತಿದ್ದೇವೆ Bengaluru style donne biryani. ಅದಕ್ಕೋಸ್ಕರ ನಾನೊಂದು ನಾಲ್ಕು ಕೆ ಜಿ ತೂಕದ ಒಂದು ದೊಡ್ಡ ನಾಟಿ ಕೋಳಿನ ತಗೊಂಡಿದ್ದೇನೆ. ಇದು ನೋಡಿ, ಇದಕ್ಕೆ ಕಪ್ಪಲ್ ಅಂತ ಕರೀತಾರೆ ನಮ್ಮ ಕಡೆ. ಇದರ ಕುತ್ತಿಗೆ ಭಾಗದಲ್ಲಿ ಗರಿಗಳಿಲ್ಲ, ಆದರೂ ಇದೊಂದು ನಾಟಿ ಕೋಳಿ ಪ್ರಭೇದಕ್ಕೆ ಸೇರುತ್ತೆ. ಇದರ ಮೇಲಿನ ಗರಿಗಳನ್ನೆಲ್ಲ ತೆಗೆದಿದ್ದೇನೆ. ನಾನು ಸ್ವಲ್ಪ ಬೆಂಕಿಗೆ ಹಿಡಿತೇನೆ. ನೋಡಿ, biryani ಬಿಸಿ ಮಾಡ್ತೇನೆ ಇದನ್ನ. ಇದರಲ್ಲಿ ಒಂದು ಮೂರುವರೆ ಕೆ ಜಿ ಮಾಂಸ ಇದೆ. ಇದನ್ನು ಚೆನ್ನಾಗಿ ತೊಳೆದಿದ್ದೇನೆ. ಇದರಲ್ಲಿರುವ ದೊಡ್ಡ ದೊಡ್ಡ ಮಾಂಸ ಇರುವ ಪೀಸ್ಗಳನ್ನು ಇದರಿಂದ ಚಾಯ್ಸ್ ಮಾಡ್ತೇನೆ ನಾನು. ನೋಡಿ, ಇಂಥ ಪೀಸ್ಗಳನ್ನು, ದೊಡ್ಡ ದೊಡ್ಡ ಪೀಸ್ಗಳನ್ನು, ಅಂದರೆ ಒಂದು ಒಂದೂವರೆ ಕೆ ಜಿ ಮಾಂಸವನ್ನು ತೆಗೋತೇನೆ.
ನಾನು ದೊಡ್ಡ ದೊಡ್ಡ ಪೀಸ್ಗಳನ್ನು ಸೆಲೆಕ್ಟ್ ಮಾಡಿದ್ದೇನೆ. ಇದರಲ್ಲಿ ಒಂದೂವರೆ ಕೆ ಜಿ ಇರ್ಬೋದು ಇದರಲ್ಲಿ. ನೋಡಿ, ಇದು ನಾಟಿ ಕೋಳಿ ಆಗಿರೋದ್ರಿಂದ ಇದು ಅಷ್ಟು ಈಸಿಯಾಗಿ ಬೇಯಲ್ಲ. ಬಾಯ್ಲರ್ ಕೋಳಿಯಾಗಿದ್ದರೆ ಇದನ್ನು ಕುಕ್ಕರಲ್ಲಿ ಬೇಯಿಸುವ ಅಗತ್ಯ ಇರಲಿಲ್ಲ. ಆದರೆ ಇದು ನಾಟಿ ಕೋಳಿ ಆಗಿರೋದ್ರಿಂದ ಅಷ್ಟು ಬೇಗ ಬೇಯದ ಕಾರಣ ಇದನ್ನೊಂದು ಕುಕ್ಕರಿನಲ್ಲಿ ಹಾಕಿ ಒಂದು ಮೂರು ವಿಸಿಲ್ ಆಗ್ ಆಗುವವರೆಗೆ ಬೇಯಿಸ್ತೇನೆ. ಇದಕ್ಕೆ ಸ್ವಲ್ಪ ಅರಶಿನ ಹುಡಿ ಮತ್ತು ಸ್ವಲ್ಪ ಉಪ್ಪು ಹಾಕಿದ್ದೇನೆ. ಈಗ ಇದನ್ನು ಒಂದು ಮೂರು ವಿಸಿಲ್ ಬರುವವರೆಗೂ ಬೇಯಿಸ್ತೇನೆ. ಒಂದು ಒಂದೂವರೆ ಮುಷ್ಟಿಯಷ್ಟು ಪುದೀನ ಸೊಪ್ಪು ತಗೊಂಡಿದ್ದೇನೆ. ಒಂದೂವರೆ ಮುಷ್ಟಿನಷ್ಟು ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೇನೆ. ಒಂದೂವರೆ ಪೀಸ್ ಮಾಡಿದ ಈರುಳ್ಳಿ ತಗೊಂಡಿದ್ದೇನೆ. ಒಂದೂವರೆ ಸ್ಪೂನು ಪೆಪ್ಪರ್ ತಗೊಂಡಿದ್ದೇನೆ. ಮುಕ್ಕಾಲು ಸ್ಪೂನು ಜೀರಿಗೆ ತಗೊಂಡಿದ್ದೇನೆ. ಒಂದು ಹತ್ತು ಎಸಲು ಲವಂಗ ತಗೊಂಡಿದ್ದೇನೆ. ಮತ್ತು ಚಕ್ಕೆ ಒಂದು ಐದು ದೊಡ್ಡ ಚಕ್ಕೆ ತಗೊಂಡಿದ್ದೇನೆ. ನಾಲ್ಕು ಏಲಕ್ಕಿ ತಗೊಂಡಿದ್ದೇನೆ. ನೋಡಿ, ಒಂದು ಇಪ್ಪತ್ತು ಎಸಲು ಬೆಳ್ಳುಳ್ಳಿ ತಗೊಂಡಿದ್ದೇನೆ, ಸಿಪ್ಪೆ ತೆಗೆದು ತಗೊಂಡಿದ್ದೇನೆ. ಹನ್ನೆರಡು ಕಾಯಿ ಮೆಣಸು ತಗೊಂಡಿದ್ದೇನೆ. ಒಂದು ದೊಡ್ಡ ಶುಂಠಿನ ಕಟ್ ಮಾಡಿ ಪೀಸ್ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ತಗೊಂಡಿದ್ದೇನೆ. ಹಾಂ ನೋಡಿ, ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡ್ತೇನೆ. ಈಗ ಒಂದು ದೊಡ್ಡ ಪಾತ್ರೆ ಇಟ್ಟಿದ್ದೇನೆ. ಈ ಪಾತ್ರೆಗೆ ಸ್ವಲ್ಪ ತೆಂಗಿನೆಣ್ಣೆ ಹಾಕ್ತೇನೆ. ನೋಡಿ, ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ತೇನೆ. ಸ್ವಲ್ಪ ಎಲೆನ ಅರ್ಧ ಹಾಕ್ತೇನೆ. ಮತ್ತು ಒಂದು ನಾಲ್ಕು ಪೀಸ್ ಚಕ್ಕೆ, ಒಂದು ಸ್ಟಾರ್, ಮತ್ತು ಒಂದು ಐದಾರು ಲವಂಗ ಪೀಸ್, ಒಂದು ನಾಲ್ಕು ಪೀಸ್ ಏಲಕ್ಕಿನೂ ಕೂಡ ಹಾಕ್ತೇನೆ ಇದಕ್ಕೆ. ಇದಕ್ಕೆ ಒಂದು ಹಚ್ಚಿಟ್ಟ ನಾಲ್ಕು ಈರುಳ್ಳಿನ ಹಾಕ್ತೇನೆ. ಚೆನ್ನಾಗಿ ಹುರಿತೇನೆ ನಾನು.
ಹಚ್ಚಿಟ್ಟ ಎರಡು ಟೊಮೆಟೊ.
ಆ್ಯಡ್ ಮಾಡ್ತೇನೆ. ಇದನ್ನು ಚೆನ್ನಾಗಿ ಹುರಿತೇನೆ. ಇದಕ್ಕೆ ನಾವು ಆಗ ಮಾಡಿದ ಗ್ರೀನ್ ಮಸಾಲಾನ ಹಾಕ್ತೇನೆ. ಜಾರ್ ತೊಳೆದ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ತೇನೆ ಇದಕ್ಕೆ. ಇದಕ್ಕೆ ಸ್ವಲ್ಪ ಅರಶಿನ ಹುಡಿ ಹಾಕ್ತೇನೆ. ಒಂದೂವರೆ ಸ್ಪೂನು ಮೆಣಸಿನ ಹುಡಿ ಹಾಕ್ತೇನೆ. ಎರಡು ಸ್ಪೂನು ಕೊತ್ತಂಬರಿ ಹುಡಿ ಹಾಕ್ತೇನೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೇನೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ ನಾನು. ಇದರಲ್ಲಿ ಒಂದು ಅರ್ಧ ಕಪ್ಪು ಮೊಸರನ್ನು ಇದಕ್ಕೆ ಹಾಕ್ತೇನೆ. ಚಿಕನ್ ಪೀಸನ್ನು ಈಗ ಮಸಾಲಕ್ಕೆ ಹಾಕ್ತೇನೆ.
ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೇನೆ ಈ ಮಸಾಲದೊಟ್ಟಿಗೆ. ಕುಕ್ಕರಲ್ಲಿ ಚಿಕನ್ ಬೇಯುವಾಗ ಬಿಟ್ಟ ನೀರು ಇದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ತೇನೆ ನಾನು. ನೋಡಿ, ಇದನ್ನೊಂದು ಈಗೊಂದು ಇಪ್ಪತ್ತೈದು ನಿಮಿಷ ಬೇಯಿಸಿದ್ದೇನೆ. ನೋಡಿ, ಈಗ ಈ ಚಿಕನ್ ಒಂದು ಏಯ್ಟಿ ಫೈವ್ ಪರ್ಸೆಂಟ್ ಬೆಂದಿದೆ. ನೋಡಿ, ಅದಕ್ಕೆ ಇದಕ್ಕೆ ನಾನು ಒಂದೂವರೆ ಲೀಟರ್ ನೀರನ್ನ ಆ್ಯಡ್ ಮಾಡಿದ್ದೇನೆ. ಈಗ ಒಂದು ಲಿಂಬೆ ಹುಳಿನ ಹಿಂಡುತ್ತೇನೆ. ಒಂದು ಕಾಲು ಕೆ ಜಿ ಜೀರಾ ರೈಸ್ ತಗೊಂಡಿದ್ದೇನೆ. ಅದನ್ನೊಂದು ಅರ್ಧ ಗಂಟೆ ನೀರಿನಲ್ಲಿ ನೆನೆಸಿಟ್ಟಿದ್ದೇನೆ. ಈಗ ಆ ಜೀರಾ ರೈಸ್ನ ಇದಕ್ಕೆ ಹಾಕ್ತೇನೆ. ನೋಡಿ, donne biryani ರೆಡಿಯಾಗಿದೆ. ಸೂಪರ್ ಆಗಿ ಬಂದಿದೆ ಕೂಡ.